ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದೇವಿ ಕುತಂತ್ರ ಬುದ್ಧಿ ಎಲ್ಲರ ಮುಂದೆ ಬಯಲಾಗೋ ಸಮಯ ಬಂದಿದ್ದಾಯ್ತಾ. ನಿಜವಾಗ್ಲೂ ದೇವಿ ಒಳ್ಳೆಯವರ ಕೆಟ್ಟವರ, ಎರಡು ಫೇಸ್ ಇದೆಯಾ, ಏನಿದಪ್ಪ ಕಥೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಜೀವ ಪ್ರಾಣಕ್ಕೆ ಕುತ್ತು ಬರ್ತದೆ. ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವ ಮತ್ತು ಜೀವ ಮಗಳಿಗೆ ಆಸ್ತಿ ಹೋಗಿರೋದನ್ನ ಮನೇಲಿ ಯಾರಿಗೂ ಕೂಡ ಸಹಿಸೋಕ್ಕಾಗ್ತಾ ಇಲ್ಲ. ಇದೆಲ್ಲ ಭರಣಿ ಸರೇ ಮಾಡಿರೋದು ಅಂತ ಹೇಳಿ ರಾಣ ಹೇಳ್ತಿದ್ದಾರೆ. ಸಂಜೀವ್ ಮತ್ತು ಭರಣಿ ಇಬ್ಬರು ಕೂಡ ಸೇರಿಕೊಂಡು ನಮ್ಮ ಅಪ್ಪನ ತಲೆ ಕೆಡಿಸಿ ಇಡೀ ಆಸ್ತಿಯನ್ನು ಅವನ ಮಗಳ ಹೆಸರಿಗೆ ಬರೆಯೋ ಹಾಗೆ ಮಾಡಿದ್ದಾರೆ. ನಿಮ್ಮನ್ನು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ, ಖಂಡಿತವಾಗ್ಲೂ ಒಂದೊಂದು ಸಾವು ನಡೀತಾ ಇರುತ್ತೆ ಈ ಮನೇಲಿ ಅಂತ ರಾಣ ಹೇಳಿ ಹೋಗ್ತಾರೆ. ನಂತರ ಈತ ಕಡೆ ದೇವಿ ಅಮ್ಮ ಕೂಡ ನನಗೆ ಅವತ್ತು ನನ್ನ ಗಂಡ ಸತ್ತಾಗ ನ್ಯಾಯ ಸಿಗಲಿಲ್ಲ, ಇವತ್ತು ಆಸ್ತಿ ವಿಷಯದಲ್ಲಿ ನ್ಯಾಯ ಸಿಗಲಿಲ್ಲ, ಖಂಡಿತ ಸಾವಾಗುತ್ತೆ ಈ ಮನೇಲಿ ಅಂತ ಅವರು ಹೇಳಿ ಹೋಗ್ತಾರೆ. ಇತ್ತ ಕಡೆ ಕಪಿಲ್ ಕೂಡ ನನ್ನ ಅಣ್ಣ ಸರಿಯಾಗಿ ಮಾಡ್ತಾನೆ ನಿಮಗೆಲ್ಲ ಅಂತ ಹೇಳಿ ಅವರು ಹೇಳಿ ಹೋಗ್ತಾರೆ. ಈ ಕಡೆ ಕಪಿಲ್ ಅಮ್ಮ ಕೂಡ ಈ ಮನೆಗೋಸ್ಕರ ಎಷ್ಟು ಕಷ್ಟಪಟ್ಟು ದುಡ್ದೆ, ಹೊರಗಡೆ ದುಡ್ದಿದ್ರೆ ಇಷ್ಟೊತ್ತಿಗೆ PF ದುಡ್ಡು ಗ್ರ್ಯಾಚ್ಯುಟಿ ಅದು ಇದು ಅಂತ ಬರ್ತಿತ್ತೇನೋ, ಆದರೆ ಈ ಮನೇಲಿ ನಾನು ದುಡ್ದದಕ್ಕೆ 1 ರೂಪಾಯಿ ಪ್ರತಿಫಲ ಕೂಡ ಇಲ್ಲ ಅಂತ ಹೇಳಿ ಅವರು ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ದೇವಿ ಮಾತ್ರ ಅಲ್ಲೇ ಇರ್ತಾಳೆ. ಈ ಕಡೆ ಭರಣಿ ಅವರು, ಏನು ದೇವಿ ನೀನೇನು ಬೈಯಲ್ವಾ, ನಿನ್ಗೆ ಆಸ್ತಿ ಬೇಕಾಗಿರ್ಲಿಲ್ವಾ ಅಂತ ಕೇಳಿದಾಗ, ಬಾ ಇಲ್ಲಿ ದೊಡ್ಡಪ್ಪ ಆಸ್ತಿಯನ್ನು ಬರ್ತಿಲ್ಲ, ಅಲ್ಲಿ ಕೃಷ್ಣ ಮಗುವಿಗೆ ಆಸ್ತಿ ಬರ್ತಿದ್ದಾರೆ ಅಂದರೆ ಖಂಡಿತ ಅವ್ರು ಯೋಚನೆ ಮಾಡಿದೆ ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ. ಅವರ ಒಂದು ನಿರ್ಧಾರದ ಬಗ್ಗೆ ನನಗೆ ವಿಶ್ವಾಸ ಇದೆ. ನನ್ನ ಅಣ್ಣನ ಕರೆಸಿದ್ದು ಈ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಆಗಿ ನೆಮ್ಮದಿಯಾಗಿರಬೇಕು ಅಂತಾನೆ ಹೊರತು ಅದನ್ನು ಬಿಟ್ಟು ಅಣ್ಣ ಎಲ್ಲೂ ಅನುಭವಿಸ್ಬೇಕು, ಜೊತೆಗೆ ಅವನು ಇಲ್ಲಿ ಬಂದರೆ ನಂಗೆ ಆಸ್ತಿ ಸಿಗುತ್ತೆ ಅಂತ ಖಂಡಿತ ಅಲ್ಲ ಅಂತ ಹೇಳ್ತಾರೆ. ಖಂಡಿತ ನೀನಾದರೂ ಅರ್ಥ ಮಾಡ್ಕೊಂಡಿದ್ಯಲ್ಲ ಜಗದೀಶ್ ಚಂದ್ರನ ಅಂತ ಭರಣಿಯವರು ಹೇಳ್ತಾರೆ. ಜೊತೆಗೆ ಆತ ಕಡೆಯಿಂದ ದೊಡ್ಡಮ್ಮ ಕಿರ್ಚಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ದೇವಿಗೆ. ಹಾಗಾಗಿ ಇಲ್ಲಿ ಪದ್ಮಜ ಅವ್ರನ್ನ ನೋಡೋಕೆ ಅಂತ ಹೋಗ್ತಾಳೆ. ಅಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಬಿಸಾಡ್ತಿದ್ದಾರೆ ಪದ್ಮಜ ಅವರು. ನಂತರ ನಿನ್ನಿಂದಾನೇ ಆಗಿದ್ದು ನೈಸಾಗಿ ಮಾತಾಡಿ ಜೀವನ ಇಲ್ಲಿ ಇರಿಸ್ಕೊಂಡ್ಬಿಟ್ಟೆ ಅಲ್ವಾ, ನನ್ನ ಮಗಂಗೆ ದ್ರೋಹ ಬಗೆದು ಬಿಟ್ಟೆ ನೀನು, ನಿನ್ನಿಂದಾನೇ ಇದೆಲ್ಲ ಆಗಿದ್ದು ಅಂತ ಇಲ್ಲಿ ಅವಳ ವಿರುದ್ಧ ಕೂಡ ರುಚಿಗೆ ಹೇಳ್ತಿದ್ದಾರೆ ದೊಡ್ಡಮ್ಮ. ನಂತರ ಎಲ್ಲ ಕಂಟ್ರೋಲ್ ಮಾಡ್ತಾಳೆ. ನಂತರ ಅಲ್ಲಿರ್ತಕ್ಕಂಥ ಸರ್ವೆಂಟನ್ನು ಕಳಿಸ್ಬಿಡ್ತಾಳೆ ಇಲ್ಲಿ ದೇವಿ. ಇದರಿಂದಾನೇ ಅನುಮಾನ ಬರೋದು, ಖಂಡಿತವಾಗ್ಲೂ ದೇವಿ ನಿಜವಾಗಿ ಕಾಣುವಷ್ಟಂತೂ ಒಳ್ಳೆಯವಳಲ್ಲ ಅಂತ ಅನ್ಸುತ್ತೆ. ನಿಜವಾದ ವಿಲನ್ ರಾಣ ಅಲ್ಲ ಕಣ್ರಿ, ದೇವಿನೇ ಇರಬೇಕು ಖಂಡಿತ. ಇದ್ರೂ ಕೂಡ ಅಚ್ಚರಿ ಏನು ಪಡಬೇಕಾಗಿಲ್ಲ. ಆತ ಕಡೆ ಜೀವ ನಿಜವಾಗ್ಲೂ ಆಸ್ತಿನ ಅಪ್ಪ ಈ ರೀತಿ ಮಾಡಬಾರ್ದಿತ್ತು, ಎಲ್ರಿಗೂ ಕೊಟ್ಟಿದ್ರೆ ಎಲ್ಲ ಸಮಸ್ಯೆ ಕೂಡ ಬಗೆಹರಿದ್ಬಿಡ್ತಿತ್ತು. ನಾನು ಈ ಮನೆಗೆ ಯಾಕೆ ಬರಬಾರ್ದು ಅಂತ ಅಂದ್ಕೊಂಡಿದ್ನು, ಅದೇ ನಡೀತದ. ನಿಜವಾಗ್ಲೂ ಆ ರಾಣ ಸುಮ್ಮನಿರ್ತಾನೆ ಅಂದ್ಕೊಂಡಿದ್ರೆ ಖಂಡಿತ ಎಲ್ಲ ಏನು ಅನಾಹುತ ಮಾಡ್ತಾನೆ ಅಂತಾನೆ ಸಹಿಸ್ಕೊಳ್ಳೋಕೆ ಕಲ್ಪನೆ ಮಾಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಜೀವ ಹೇಳ್ತಿದ್ರೆ, ಖಂಡಿತವಾಗ್ಲೂ ಮಾವ ಏನು ತೀರ್ಮಾನ ಮಾಡ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಯಾವುದೋ ಯೋಚನೆ ಮಾಡಿ ತೀರ್ಮಾನ ತಗೊಂಡಿರ್ತಾರೆ ಅಂತ ಹೇಳ್ತಿದ್ದಾರೆ ರಚನಾ ಕೂಡ. ಜೊತೆಗೆ ಈ ನೀವಾದರೂ ಮನ್ಸು ಮಾಡ್ತಿಲ್ಲ ಅಂತ ಜೀವ ಹೇಳಿದಕ್ಕೆ ನನ್ನ ಕೈಯಲ್ಲಿ ಏನಿದೆ, ಕೃಷ್ಣ 18 ವರ್ಷ ಆದಮೇಲೆ ಮಾತ್ರ ತೀರ್ಮಾನ ತಗೋಬೋದು, ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ, ನೀವು ಇದನ್ನೆಲ್ಲ ಬಿಟ್ಬಿಟ್ಟು ಜಸ್ಟ್ ನಾವು ಈ ಮನೆಗೆ ಬಂದಿದ್ದು ಉದ್ದೇಶ ಏನು, ಅಮ್ಮನಿಗೋಸ್ಕರ ಅಲ್ವಾ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಅಂತ ರಚನಾ ಜೀವಾಗೆ ಸಮಾಧಾನ ಮಾಡ್ತಾರೆ. ಜೀವಾಗೆ ಮಲಗಿದ್ರು ಕೂಡ ನಿದ್ರೆ ಬರ್ತಾ ಇಲ್ಲ. ಅಮ್ಮ ಪರಿಚಿತ ನೆನಪಾಗ್ತದೆ, ಕಣ್ಣು ಮುಚ್ಚಿದ್ರೆ ಸಾಕು ಅದೇ ನೆನಪಿಗೆ ಬರ್ತದೆ ಅಂತ ಜೀವ ಹೇಳ್ತಿದ್ದಾರೆ. ಇಲ್ಲಿ ರಚನಾ ಸಮಾಧಾನ ಮಾಡೋಕೆ ಹೋದರೆ, ಮಾಡಬೇಡ್ರಿ ನೀವು, ನೀವು ಏನೂ ಹೆಲ್ಪ್ ಮಾಡ್ತಿಲ್ಲ ನನಗೆ, ಆಸ್ತಿ ಬರ್ಕೊಡಿ ಅಂದರೆ ಬರ್ಕೊಡ್ತಿಲ್ಲ ಅಂತ ಮತ್ತೆ ಜೀವ ಅದನ್ನೇ ಹೇಳ್ತಾರೆ. ರಚನಾಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಇಲ್ಲಿ ರಾಣ ಸಿಟ್ಟಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ಗೆ ಇಳಿದದ ಸ್ವಿಮ್ಮಿಂಗ್ ಪೂಲ್ ಒಳಗಡೆನೆ ಮೆಡಿಟೇಷನ್ ಮಾಡ್ತಿದ್ದಾರೆ, ಯೋಗ ಮಾಡ್ತಿದ್ದಾರೆ. ಇತ್ತ ಕಡೆ ಕಪಿಲ್ ಅಂತೂ ಅಣ್ಣ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದು ಯೋಗ ಮಾಡ್ತಿದ್ದಾನೆ ಅಂದರೆ ಯಾರ್ದೋ ಕತೆ ಖಲಾಸ್ ಅಂತಿದ್ದಾರೆ. ಆತ ಕಡೆ ರಾಣಗೆ ಸಂಜೀವ ಹಾಗೆ ಸಂಜೀವನ ಹೆಂಡತಿಗೆ ಆಸ್ತಿ ಬರ್ದಿದ್ದ ಮಾತುಗಳು, ಕೃಷ್ಣ ಹೆಸರಿಗೆ ಆಸ್ತಿ ಬರ್ದಿದ್ದು, ಗಾರ್ಡಿಯನ್ ಆಗಿ ರಚನಾನ ನೇಮಿಸಿದ್ದು, ಎಲ್ಲ ಮಾತುಗಳು ಆಸ್ತಿ ಒಂದು ವಾಗ್ವಾದದಲ್ಲಿ ನಡೆದಂಥ ಬೆಳಗಿನ ಎಲ್ಲ ಮಾತುಗಳು ಕೂಡ ನೆನಪಾಗುತ್ತೆ. ಫೈನಲಿ ಡಿಸೈಡ್ ಮಾಡಿ ಆಚೆ ಬಂದೇ ಬಿಡ್ತಾರೆ. ಸಂಜೀವನ್ ಕಥೆಯನ್ನು ಮುಗಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಫೈನಲಿ ಬೆಳಗ್ಗೆ ಆಗ್ತಿದ್ದಾಗನೇ ಇತ್ತ ಕಡೆ ರಚನಾ ಅಡುಗೆ ಮನೆಗೆ ಹೋಗ್ತಾಳೆ. ಏನೋ ಒಂದು ರೀತಿ ಸ್ಮೆಲ್, ಬಟ್ ಆಲ್ರೆಡಿ ಸರ್ವೆಂಟ್ ಜೀವಾಗೆ ಊಟ ತೊಗೊಂಡು ಹೋಗಿದ್ದಾರೆ. ಇತ್ತ ಕಡೆ ಅಣ್ಣ ನೀನು ಹೇಳುವಾಗ ಜೀವ ಕತೆ ಇವತ್ತು ಮುಗಿಯುತ್ತೆ, ಆಲ್ರೆಡಿ ಊಟ ತೊಗೊಂಡು ಹೋಗಾಯಿತು ಅಂತಿದ್ದಾಗೆ ರಚನಾಗೆ ಇದು ಕೇಳಿಸ್ಬಿಡುತ್ತೆ. ತಕ್ಷಣ ಜೀವ ಪ್ರಾಣವನ್ನು ಕಾಪಾಡಬೇಕು ಅಂತ ಹೇಳಿ ಅಲ್ಲಿ ರಚನಾ ಹೋಗ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಜೀವನ ಕಾಪಾಡ್ತಾಳೆ ರಚನಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದರ ನಡುವೆ ಇಲ್ಲಿ ದೇವಿ ನಿಜವಾಗ್ಲೂ ಕಾಣುವಷ್ಟು ಇನ್ನೋಸೆಂಟ, ಕಾಣುವಷ್ಟು ಒಳ್ಳೆಯವಳ. ನಿಜವಾಗ್ಲೂ ಇಲ್ಲಿ ರಾಣ ಸಾಯಿಸೋಕೆ ಮುಂದಾದ್ರ ಅಥವಾ ದೇವಿನೇ ಸಾಯಿಸೋಕೆ ಮುಂದಾದ್ರ, ನಿಜವಾಗ್ಲೂ ದೇವಿ ಏನು ಮಾಡ್ತಿರ್ಬೋದು? ಅಪ್ಪನ ಸಾವಿಗೆ ಸೇಡನ್ನು ತೀರಿಸ್ಕೋಬೇಕು ಅಂತ, ಜೊತೆಗೆ ಇಡೀ ಮನೆ ಆಸ್ತಿಯನ್ನು ತಂದು ಮಾಡ್ಕೋಬೇಕು ಅಂತ ಈ ರೀತಿ ಗೋಮುಖ ವ್ಯಾಘ್ರವಾಗಿ ಇರ್ತಕ್ಕಂಥ ದೇವಿ ಗೋಮುಖ ರೀತಿಯಲ್ಲಿ ವರ್ತಿಸ್ತದಾಳ. ಏನಾಗ್ತದ ಇದನ್ನ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.